ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಾರ, ಟ್ಯೂಷನ್ ಚಾಲೂ ಮಾಡ್ತೇನೆ, ಬರ್ರಿ. ಹಾಯ್ ಎಲ್ಲರಿಗೂ. ನೀರು ಕುಂತಿಲ್ಲ? ಹಾಂ, ಎಲ್ಲರೂ ಹೋಮ್ವರ್ಕ್ ಮಾಡಿರಲ್ಲ? ಹಾಂ, ಅನುಶ್ರೀ ಇವತ್ತು ಬೆಳಕು ಕರೀತು, ಹೌದಿಲ್ಲ ಅನುಶ್ರೀಗೆ? ಹಾಂ, ನಿನ್ನೆ ಯಾಕೆ ಬಂದಿರಲಿಲ್ಲ? ನಿನ್ನೆ ಮೊನ್ನೆ ಅವತ್ತು ಇದು ಯಾವಾಗದು? ಹಾಂ ಹಾಂ.
ಶುಕ್ರವಾರ ಹೊಟ್ಟಿ ಇದನ್ನ ಹೊಟ್ಟಿ ಭಾಳ ಸಾತಿತ್ತಕ್ಕ.
ಹಾಂ.
ಶನಿವಾರ ಇದು ಗಣಪತಿ ಬಿಡಕ್ಕೆ ಹೋಗಿದ್ದಿಲ್ಲಕ್ಕ.
ಹಾಂ ಹಾಂ.
ಅದಕ್ಕೆ ಬಂದಿರ್ತಿಲ್ಲಕ್ಕ.
ಹೌದಾ? ಹಾಂ ಹಾಂ. ಹೋಮ್ವರ್ಕ್ ಎಲ್ಲ ಮಾಡಿರಲ್ಲ? ಹ್ಞೂ, ಓಕೆ. ನಿಂಗೆ ಏನು ಹಾಕೊಟ್ಟಿದ್ದು ಕೊಡಿಲ್ಲಿ. ಹಾಂ, ಇದನ್ನ ಬರೀಬೇಕು. ಅವ್ರ ಸ್ಕೂಲ್ದಾಗ ಹೋಮ್ವರ್ಕ್ ಕೊಟ್ಟಾರಂತ. ಅವನಿಗೆ ನಾನು ಆಯಿ ಬರ್ಸೇನಿ ಈಗ. ಅವನಿಗೆ ಫುಲ್ ನೇಮ್ ಬರೆಯಕ್ಕೆ ಹೇಳ್ಯಾರೆ, ಅದ್ವಿತ್ ದಯಾನಂದ್ ತಾಳೋಕರ್ ಅಂತಂದು. ಅದು ಅವನಿಗೆ ಒಂದು ಪೇಜ್ ಬರೀತಾನ, ಇದನ್ನ ಕಲಿಬೇಕು. ಹ್ಞೂ, ಬಡ ಬಡ ಬರೀಬೇಕೀಗ, ಜಲ್ದಿ ಬರೀ ಇದನ್ನು. ನೀನು ನೀ ಏನು ಮಾಡ್ತಿ? ಇದು 40 ತನಕ ಕಲ್ತಿ ಎಲ್ಲ? ಹಾಂ, ಓಕೆ. ಇದೇನಿದು? ಏನಪ್ಪ ಇದು? ಸಾನ್ವಿ, ಏನಿದು? ದಿಯಾ, ಏನು ಹೇಳ? ಏನಪ್ಪ ಇದು? ತ ಥ.
ತ. ತ.
ತ.
ತ.
ಥ.
ತ.
ನೋಡ, ಹೇಳೋಕ್ ಬರೋಂಗಿಲ್ಲ. ಇನ್ನೊಂದ್ಸರಿ ಪ್ರಾಕ್ಟೀಸ್ ಮಾಡ್ಬೇಕಲ್ಲ, ಮತ್ತೆ ಹಾಕೊಡ್ತೇನೆ. ಈಗ ಇದನ್ನ ಹಾಕೊಡ್ತೇನೆ, ಕಲಿ. ಈಗ ಅನ್ಕೊಂತ ಬರಿಬೇಕು, ಅದನ್ನ ಹಾಕೊಡ್ತೀನಿ ಆತ. ಹೇಳು. ತ.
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 ತ. ಈಗ ನೀನು ಇದನ್ನ ಬರಿಬೇಕು, ಯಾಕಂದ್ರೆ ನೀನು ಹೇಳಕ್ ಬರಾತಿಲ್ಲದು, ಅದಕ್ಕೆ ಇದನ್ನ ಬರಿಬೇಕು ನೀ ಈಗ. ಈ 40 ತನ ಬರ್ತೈತಲ್ಲ, ಆಮೇಲೆ ನನಗೆ ಬರ್ ತೋರಿಸ್ಬೇಕು. ಓಕೆ, ಇವಾಗ ಒಬ್ರು ಅಮ್ಮ ಬಂದಿದ್ರು. ಏನಪ್ಪ ಅಂತಂದು, ಅವ್ರ ಮೊಮ್ಮಗಳು ಟ್ಯೂಷನಿಗೆ ಬರ್ತಾಳೆ, ಆಕಿಗೇನೋ ಬರ್ಯಾಕ ಬರಾತಿಲ್ಲ ಅಂತ ಆಕಿ ನಾ ಆಯಿ ಬರ್ಯಾಕ ಹೇಳಿದ್ದೆ. ಆಕಿ ನನ್ನ ನೇಚರ್ ಕಲೆ ಹೋಗಿ ಬರ್ತದಂತ ಮನೆ ಓಡೋಗ್ಯಾಳ. ಮನೆ ಹೋದಕ್ಕೆ ಅವ್ರ ಅಮ್ಮನ ಕರ್ಕೊಂಬಂದಾಳಕಿ ಮನೆ ಕರ್ಕೊಂಡ್, ಯಾಕಂದ್ರೆ ಮನ್ಯಾಗ ಅವ್ರು ಏನು ಹೇಳತ್ತ ತಿಳಿಯಾತಿಲ್ಲ ಅಂತಂದು. ನಾ ಕರೆಕ್ಟಾಗಿ ಹೇಳೇನಿ ಆಯಿ ಬರೀವ ಅಂತಂದಕ್ಕಿ ಬರ್ದಿಲ್ಲ, ಅವ್ರು ಅಳ್ಕೊಂತ ಬಂದಾಳ್ರಿ ಈಕಿ. ಇಲ್ಲಿ ಬರೀಲಿ ನೋಡಿಲ್ಲಿ. ಆಕಿ ನೋಟ್ಸ್ನಾಗ ಏನು ಮಾಡ್ತಿದ್ಲಿ, ನೋಟ್ಸ್ ಇರ್ತೈತಲ್ರಿ, ಇದ್ರಾಗ ನಡಕ್ ನಡಕ್ ಬರ್ತಿದ್ಲು. ನಡಕ್ ನಡಕ್ ಬರ್ರೆ ನನಗೆ ಏನು ಹಾಕ್ಕೊಡ್ಬೇಕಂದ್ರೆ ನಂಗೆ ಗೊತ್ತಾಗ್ತಿರಲಿಲ್ಲ. ಮತ್ತು ಹೋಮ್ವರ್ಕ್ ಹಾಕ್ಕೊಟ್ಟೆ ಅಂತಂದ್ರೆ ಹಿಂಗೆ 2-3 ಪೇಜ್ ಹಿಂಗೆ ಬರಿ ಅಂತ 2 ಟೈಮ್ಸ್ 5 ಟೈಮ್ಸ್ ಅಂತ ಹಾಕ್ಕೊಡ್ಬೇಕು. ಆಕೆ ಎಲ್ಲ ಕಡೆ ಬರೆದ್ರೆ ಹೆಂಗೆ ಬರಿಬೇಕಂತಂದು ಅದಕ್ಕೆ ಸ್ವಲ್ಪ ಅವ್ರ ಪೇರೆಂಟ್ಸ್ ಕರ್ಕೊಂಬಂದಿದ್ಲು. ಈಗ ನೋಡು, ಅದಿಂದ ಹಾಕ್ಕೊಡ್ತೀನಿ. ಈಗ ಅ ಐತಲ್ಲ, ಅನ್ಕೋತ ಬರಿಬೇಕು. ನೀ ಅನ್ಕೋತ ಬರ್ದಿಲ್ಲ, ಹಂಗೆ ಬರ್ತಿ ಹೌದಿಲ್ಲ? ನನಗೆ ಕೇಳಿಸ್ಲಿ, ನೀ ಅನ್ಕೋತ ಬರ್ದಿದ್ದ. ಅಳಸೀಗ ಇದು ಅಳಸಿ ನನಗೆ ಮತ್ತೆ ಅನ್ಕೋತ ಬರಿಬೇಕು ನೀನು ಈಗ, ತಿಳಿತಾ? ಅಳಸದನ್ನ ರಬ್ ಮಾಡೆಲ್ಲ. ಹಾಂ, ಎಲ್ಲ ರಬ್ ಮಾಡಿ ಮತ್ತೆ ಅನ್ಕೋತ ಬರಿಬೇಕು. ಆತು? ಹ್ಞೂ. ಏ ಅದ ಬರ್ದೇನಪ್ಪ, ಏನು ಬರ್ದಿ ಅದ್ವಿತ್?
ಏನಂತ?
ಹಾಂ, ಊಟ ಮಾಡಿ ಇಲ್ಲ? ಜೋರು ಮಾತಾಡು ಮತ್ತೆ.
ಮತ್ತೇನಕ್ಕ?
ಹಾಂ, ಏನು ಮಾಡಿದಿ ಊಟ?
ಅಕ್ಕ.
ಹಾಂ.
ರೊಟ್ಟಿ.
ಪಲ್ಲೆ.
ಏನು ಪಲ್ಲೆ? ಏನು ಪಲ್ಲೆ? ಪಲ್ಲೆ ಅಂತ ಏನು ಪಲ್ಲೆ ಮಾಡಿದ್ದಿ? ಹಾಂ ಹಾಂ, ಚಿಕನ, ಕ್ಯಾಬೇಜ, ಅನ್ನ ಉಗುಣಿ ಏನಂತಲ್ಲ, ಏನಂತಲ್ಲ ಅವನು?
ಕ್ಯಾಬೇಜ್.
ಅಲ್ಲ ಅಲ್ಲ, ಏನಂತಿ?
ಅನ್ನ ಅನ್ನ
ಹಾಂ, ಅನ್ನ ಉಣಿಗೆ ತಿಂದಿಲ್ಲ, ಅನ್ನ ಉಣಿಗೆ ಮಾಡಿಲ್ಲ ಯಾಕ? ಅನ್ನ ಉಣಿಗೆ ಅಂತ ನಾನು ಅನ್ನ ಒಗ್ಗರಣೆಗೆ. ಹಾಂ ಅಪೂರ್ವ, ಎಲ್ಲ ಹೋಮ್ವರ್ಕ್ ಮಾಡಿ?
ಪಾಠ
ಹಾಂ, ನಾ ಕೊಟ್ಟಿದ್ದ ಹೋಮ್ವರ್ಕ್ ಸುಟ್ಟ್ಯಾಗ. ಹಾಂ, ಏ ಮಾಡಿ.
ಅರ್ಧ ಅಷ್ಟೇ ಮಾಡೇನಕ್ಕ.
ಏ ಎಷ್ಟು ಸಲ ಕೊಟ್ಟಿದ್ದು ನಾನು? ಸುಟ್ಟೆ ಕೊಟ್ಟಿದ್ದು ಎರಡು ಸಲ. ಹಾಂ, ನಾ ಸುಟ್ಟೆ ಕೊಟ್ಟಿದ್ದು ಎರಡು ಟೈಮ್ ಹೋಮ್ವರ್ಕ್ ಕೊಟ್ಟಿದ್ದು, ಆಕೆಗಿನ್ನ ಅರ್ಧ ಬರ್ದಾಳ ಅಂತ. ಏನು ಟೆಕ್ಕಿ ಗಂಟ್ಲೆ ಕೊಟ್ಟಿದ್ದೇನು ನಾನು? ಕೊಟ್ಟಿದ್ದ ಎರಡು ಸಲ ಕೊಟ್ಟಿದ್ದ ಹೋಮ್ವರ್ಕ್. ಎಲ್ಲರೂ ಮಾಡ್ಯಾರ, ನೀನು ಯಾಕೆ ಮಾಡಿಲ್ಲ? ಏನು ಪಟ ಅಷ್ಟ ಮಾಡ್ಬೇಕಾ? ಹ್ಞೂ ಆತು. ಏನಿದೆ ಹೇಳೋ?
ತ
ಅನ್ಕೋತಾ ಬರೀ ಅಂತ ಹೇಳಿಲ್ಲ, ಅನ್ಕೋತಾ ಬರೀ ಆತಿ ನೀನು? ಹಾಂ, ಅನ್ಕೋತಾ ಬರೀ ನೀನು. ಹಾಂ ಓಕೆ.
ಅನ್ಕೊಂತ ಬರ.
ಈಗ ಆದ್ಯಾಗ ನಾನು ಹೊಸ ನೋಟ್ಸ್ ತಂದಾಳ ಈಕಿ. ನಾನು ಇದನ್ನ my name is Aadya ಇಂಗ್ಲೀಷನ್ನು ಹಾಕೊಟ್ಟೆ. ಇದನ್ನು ಪ್ರಾಕ್ಟೀಸ್ ಮಾಡಬೇಕು. My self, ನಿಂದ ನೀನ ಇಂಟ್ರೊಡಕ್ಷನ್ ಮಾಡ್ಕೊಳ್ಳೋದು. ಇವಾಗ ಸ್ಕೂಲಿಗೆ ಹೋಗಿರ್ತೀಯಲ್ಲ ಯಾವ್ದಾದ್ರು ಸ್ಕೂಲಿಗೆ, ನ್ಯೂ ಅಡ್ಮಿಷನ್, ಒಂದೇ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಂತ ಹೋಗ್ತಿರ್ತೀವಿ. ಅವಾಗ ನಿನ್ನ ಹೆಸರೇನು ಅಂತ ಇಂಗ್ಲೀಷ್ ಮೀಡಿಯಮ್ ಹಚ್ಚಿದೆ ಅಂದರೆ ಕೇಳ್ತಿರ್ತಾರೆ, ನಿನ್ನ ಹೆಸರೇನು ಏನು ಅಂತ. ಅವಾಗ ಇಂಗ್ಲೀಷ್ ಹೇಳೋಗ್ಬೇಕು. My name is Aadya, ಇನ್ನೂ ಫುಲ್ ಐತಿ, ಅದನ್ನು ಬರೆಸ್ತೇನಂತ ಅದನ್ನೆಲ್ಲ ಬರಿಬೇಕು. ಇದನ್ನು ಇಂಗ್ಲೀಷ್ ಕಲಿಬೇಕು. ಇವಾಗ big letter small letter ABCD ಬರಿ ಆತು. ಹ್ಞೂ ಏನು ಮಾಡತ್ತೀರಿ? ಲೆಕ್ಕ? ಹ್ಞೂ ಚೆಕ್ ಮಾಡಿದ್ರಿ?
ಹಾಂ,
ಹ್ಞೂ ಎಸ್. ಆಮೇಲೆ ಮತ್ತೆ ಇಂಗ್ಲೀಷ್ ಎಲ್ಲಿಗೆ ಬಂತ?
ಇವತ್ತು ಪಾಠ ಓದಿಸ್ತೇನೆ.
ಹಾಂ, ಪಾಠ ಓದಿಸ್ತೇನೆ ಅಂದ ಎಲ್ಲಿಗೆ ಬಂತ? ಒಂದ್ಸರಿ ನೋಡ್ದೇನೆ ತಡಿಲ್ಲ ಏನೈತೆ ಅಂತಂದು.
ಹಾಂ,
ಇಂಗ್ಲೀಷ್ ಬುಕ್ ಕೊಡ್ರಿ.
ನಾವು ವೈಷ್ಣವಿ ವಿಶಾಲ್ ಟ್ಯೂಷನ್ ಬಿಡ್ತೇವೆ ಅಂತ ಮಾಡ್ತೀರಕ್ಕ.
ಹಾಂ, ಬಿಡ್ಲಿ ತಗೋ.
ಅವ್ರು ಇನ್ನೊಂದು ಕಡೆ ಟ್ಯೂಷನ್ ತಂದಾರ ಅಲ್ಲಕ್ಕ.
ಹ್ಞೂ ಏ ಯಾವ್ದು ಮಾಡೋದಿತ್ತು ಅದು? ಟೋಟಾ ಗೆಟ್ಸ್ ಅದು ಯಾವ್ದದು ಪಾಠ ಯಾವ್ದೈತಲ್ಲ ಅದು? ವಿಶಾಲ್, ಯಾವ ಪಾಠ ಅದ?
ಕ್ಯಾಪ್.
ಹಾಂ, ಏನದು ಗೊತ್ತಾತ್ ತಿಳಿತು? ಏನದು ಸ್ಟೋರಿ? ಏನು ಅನುಶ್ರೀ? ಅನುಶ್ರೀ ಲೀಡರ್ ಅನು ಹೋದಿಲ್ಲ, ಮತ್ತಾರ?
ವಿಶಾಲ.
ವಿಶಾಲ. ಹಾಂ, ಹೇಳ್ರಲ್ಲ ಏನ ಸ್ಟೋರಿ? ಹಾಂ, ಮಾಡಿತ್ತಲ್ಲ ಏನದ? ಹ್ಞೂ, ಯಾರಾದರೂ ಪಾಠ ಹೋದ್ರೆ ಅಲ್ಲೇ ನೀ ಕುಂತು ಜೋರಾಗಿ ಓದ್ಬೇಕಾ? ಹೋದ್ರೆ ನೋಡು, ಇಲ್ಲಿ ನೋಡ್ತೇನಂತ ನಾನು.
ಜೋರ್ ಯಾರಾದ್ರೂ ಒಬ್ರು ಓದ್ರಿ. ಓದ ಅನುಷ್.
Toto gets a cap. Toto was a baby cat who lived with Papa Cat and Mama Cat. Toto wanted a cap like Papa Cat.
ಹಾಂ.
So when Papa Cat went out, he took Papa cap, put it on his head and went out.
ಹ್ಞೂ. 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 S. ಹಾಂ. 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 ಹ್ಞೂ.
The cap flew off his head and fell into a well.
ಹ್ಞೂ. ಹ್ಞೂ.
Now the cap was wet and dripping.
ಹಾಂ. Very good. Claps ಆಕಿಗೆ, ಕ್ಲಾಪ್ಸ್ ಹಾಕ್ರಿ. ಹಾಂ, ನೋಡು, ಸುಟ್ಟಿ ಕೊಟ್ಟಿದ್ದೆ ನಾನು, ಅಂದ್ರೂ ಮರ್ತಿಲ್ಲ ಆಕಿ. ವೆರಿ ಗುಡ್ ಗರ್ಲ್ ಆಕಿ. ಏನದ ಅರ್ಥ? ಏನದ್ರ ಅರ್ಥ? ಹಾಂ, ಟೋಟೋ ಗೆಟ್ಸ್ ಅ Cap, ಹೌದಿಲ್ಲ?
Cap.
ಅಂದ್ರೆ ಟೋಟೋ ಇತ್ಲ, ಬೇಬಿ ಕ್ಯಾಟ್ ಇರ್ತೈತಲ್ಲ, ಅದು ಅವ್ರ ಅಪ್ಪನ ಕ್ಯಾಟ್ ತೊಗೊಂಡಿತ್ತು. ಮುಂದೇನ ಹೇಳಿದ್ನಲ್ಲ ಸ್ಟೋರಿ. ಹಾಂ.
Cap ತಗೊಂಡಕ್ಕ.
ಹಾಂ, ಜಿಗಿದಾಡಕತ್ತಿತ್ತ. ಎಲ್ಲಿ ಜಿಗಿದಾಡಕತ್ತಿತ್ತ? ಏನ್ ಜಿಗಿದಾಡಕತ್ತಿತ್ತು? ಅದಕ್ಕೆ ಅವ್ರ ಅಪ್ಪನ ಕ್ಯಾಟ್ ಇಷ್ಟ ಆಗಿತ್ತು. ಅದಕ್ಕೆ ಏನು ಮಾಡ್ತೈತೆ ಅದು? ಅವ್ರ ಅಪ್ಪನ ಕ್ಯಾಟ್ ತೊಗೊಂಡಿತ್ತು. He took Papa's cap. ಅವ್ರ ಅಪ್ಪನ ಕ್ಯಾಪ ತೊಗೊಂಡಿತ್ತು. Put it on his head and went out. ಅವ್ರ ಅಪ್ಪನ ಕ್ಯಾಪ್ ಹಾಕೊಂಡು ಹೊರಗೆ ಹೋಗಿತ್ತು. ಎಲ್ಲಿ ಹೋಗಿತ್ತು ಹೊರಗೆ? ಹಂಗ ಸುತ್ತಾಡಕ್ ಹೋಗಿತ್ತು. ನೀನು ಅಪ್ಪ ಏನಾರು ಹೊಸ ತಂತಂದ್ರೆ ಹಾಕೊಂಡು ಸುತ್ತಾಡ್ತಿರಲ್ಲ, ನಾವಪ್ಪ ಹೊಸ ತಂದನ ಹಂಗೆ ಹಿಂಗೆ ಅಂತಂದು ಖುಷಿ ಆಕೈತಿಲ್ಲ, ಅದಕ್ಕೂ ಹಂಗೆ ಹೋಗಿತ್ತ. The flew off his head and fell into well. ಏನಾಯ್ತು? ಆ ಹ್ಯಾಟ್ ಇತ್ತಲ್ಲ, ಬಾವಿ, ವೆಲ್ ಅಂದ್ರೆ ಬಾವಿ ಒಳಗೆ ಬಿದ್ದು ಬಿಡ್ತದ. ಗಾಳಿ ಹಾರಿ ಬಾವಿ ಒಳಗೆ ಬಿಡ್ತು. Now the cap was wet and dripping. Cap ಏನಾಯ್ತು? ಫುಲ್ ಹಸಿ ಆತು, ಫುಲ್ ಹಸಿ ಆತು, ಎಲ್ಲ ಒದ್ದೆ ಆತು. ಒಂಥರ ಏನೋ ಮುದುಳ್ತಾರಲ್ಲ, ಮುದುರಾಗಿ ಈ ಬಟ್ಟೆ, ಹೊಸ ಬಟ್ಟೆ ಈಗ ನೀರಲ್ಲಿ ಹಾಕಿದ ತಕ್ಷಣ ಅದು ಶೇಪ ಚೇಂಜ್ ಆಗ್ತೈತಿ. ಐರನ್ ಹೊಡೆದಂಗೆ ಇರ್ತೈತಿ. ನೀರ ಹಾಕಿ ತೆಗಿದ ತಕ್ಷಣ ಶೇಪ ಚೇಂಜ್ ಆಗ್ತೈತಿ. ಹಂಗ ಕ್ಯಾಪ್ ಕೂಡ ಹಂಗ ಆತು. ಹಾ, ಹೌದಿಲ್ಲ? ಏನ್ ಅನುಶ್ರೀ, ಹೌದಾ ಇಲ್ಲ? ಇಲ್ಲಿ ತನ ಮಾಡಿದ್ನ ಎಲ್ಲ ಫುಲ್, ಇಲ್ಲಿ ತನ ಮಾಡಿದ್ದೆ ಅನಿಸ್ತೈತಿ ಫುಲ್ಲು. ನೆಕ್ಸ್ಟ್ ಹೋದ್ರಿ ಯಾರು? ಹಾ,
Toto gets a cap. Toto was
next ಇದು ಟು ಟೋಟೋ ಪ್ಲೇಸ್ಡ್ ಅಲ್ಲಿ ಒಂದ್ ಬೇಕು.
Toto placed the cap in the sun and
ಹಾ, Waited.
Waited
under a ಹಾಂ till it dried.
under a tree Till in It dried.
It dried. Now the cap was dry.
Now the Cap was dry.
ಹಾಂ But it look different ನೋಡು.
But it Look different.
Toto placed the cap. ಅದು ಏನಾತು, ಆ ಕ್ಯಾಪ್ ಇತ್ತಲ್ಲ, ಅದು ನೀರನ್ನೇ ಬಿದ್ದಿತ್ತಲ್ಲ, ಸೂರ್ಯನ ಬಿಸಿಲಿಗೆ ಒಣಗಿಬಿಡ್ತದು. ಒಣಗಿದಾದ್ಮೇಲೆ ಅದು ಎಲ್ಲ ಡ್ರೈ ಆಯ್ತು. ಆಮೇಲೆ ಏನಾಯ್ತು, ಅದು ಡ್ರೈ ಆದಮೇಲೆ ಅದ್ರ ಶೇಪ ಚಂದ ಬಿಡ್ತು, ಡಿಫ್ರೆಂಟಾಗಿ ಕಾಣಕತ್ತು. ಹಂಗೆ ತಿಳಿತು. ಹಾಂ, ನೆಕ್ಸ್ಟ್ ಮತ್ತು ನಾಳೆ ನೀನು ಓದ್ಬೇಕು. ಇದೆಲ್ಲ ಪಾಠ ಅರ್ಥ ನೀವು ಹೇಳಬೇಕು. ನಾ ಮುಂಚೆನೇ ಇದೆಲ್ಲ ನಾನು ಎಲ್ಲ ಪಾಠ ಹೇಳಿ ಅರ್ಥ ಹೇಳೀನಿ. ನೆಕ್ಸ್ಟ್ ನೀವು ನಾಳೆ ಎಲ್ಲ ಫುಲ್ ಕಂಪ್ಲೀಟಾಗಿ ಓದ್ಬೇಕು. ಇಲ್ಲಿ ತನಕ ಓದಿ ನಾ ಏನು ಹೇಳಿದೆ ಅದ್ರ ಕನ್ನಡ ಅರ್ಥ ನೀವು ಹೇಳಬೇಕು. ಆಯ್ತು? ಹಾಂ, ಬಾಯ್ ಎಲ್ಲರಿಗೂ. ಬಾಯ್ ಬಾಯ್. ಹಾಂ, ಓಕೆ, ಬಾಯ್.